ರಾತ್ರಿ 10 ಗಂಟೆ ಕಳೆಯಿತು. ಕಿಚನ್ನಿಂದ ಕೆಲಸವನ್ನು ಮುಗಿಸಿಕೊಂಡ ಆಮಿನಿ ಬಂದು ಹಾಲಲ್ಲಿ ನೋಡಿದ್ಲು. ಮನೆಯ ಮುಂಬಾಗಿಲು ತೆರೆದಿರುವುದನ್ನು ನೋಡಿದ್ಲು. ಮುಂಬಾಗಿಲು ಇನ್ನೂ ತೆರೆದೇ ಇದೆ ಅಂದ್ರೆ ಅತ್ತೆ ಮಾವ ಇನ್ನೂ ನಿದ್ರೆ ಮಾಡಿಲ್ಲ ಅಂತ ಅರ್ಥ. ಅಯ್ಯೋ ದೇವ್ರೆ, ಎಷ್ಟು ಹೇಳಿದ್ರೂ ಅತ್ತೆ ಮಾವನಿಗೆ ಬೇಸಿಗೆ ಕಷ್ಟ ಅರ್ಥ ಆಗುತ್ತೋ ಇಲ್ವೋ. ಹಾಗೆ ಹೇಳಿ ಆಮಿನಿ ಬಾಗಿಲಲ್ಲಿ ಬಂದು ಹೊರಗಡೆ ನೋಡಿದ್ಲು. ಹೊರಗಡೆ ಜಗಲಿ ಮೇಲೆ ಹಾಕಿರುವ ಮಂಚದ ಮೇಲೆ ಆಮನಿಯ ಅತ್ತೆ ಮಾವ ಸುಗುಣ ಮೋಹನ್ ರಾವ್ ಕೂತ್ಕೊಂಡು ಪ್ರೀತಿಯಿಂದ ಮಾತಾಡ್ತಿದ್ರು. ಆಮನಿ ಅವರ ಮಾತನ್ನು ಕೇಳ್ತಾ ಇದ್ಲು. ರೀ, ಹೇಳು ಸುಗುಣ. ನಮ್ಮ ಮದ್ವೆ ದಿನ ಬರ್ತಾ ಇದೆ ಅಲ್ಲ, ನನಗೆ ಏನ್ ಗಿಫ್ಟ್ ಕೊಡ್ತೀರಾ ನೀವು? ಕೊಡುವಂತಹ ಪರಿಸ್ಥಿತಿ ನನಗೆ ಎಲ್ಲಿದೆ ಸುಗುಣ? ಇವಾಗ ನಾನು ಸಂಪಾದನೆ ಮಾಡ್ತಾ ಇಲ್ವಲ್ಲ, ನನಗೆ ಏನೇ ಬೇಕಾದ್ರೂ ಮಗನನ್ನೇ ಕೇಳ್ಬೇಕು, ಇಲ್ಲಾಂದ್ರೆ ಸೊಸೆನ ಕೇಳ್ಬೇಕು. ಅಯ್ಯೋ ದೇವ್ರೆ, ಇವಾಗ್ಲೂ ಮಗ ಸೊಸೆ ಬಗ್ಗೆನೇ ಮಾತಾಡ್ಬೇಕಾ? ನಾವಿಬ್ರು ಪ್ರೀತಿಯಿಂದ ಮಾತಾಡಿ ಎಷ್ಟು ದಿನ ಆಯ್ತು ಹೇಳಿ? ಸುಗುಣ, ಸೊಸೆ ಬಂದ್ರೆ ಇನ್ನೂ ನಿದ್ರೆ ಮಾಡಿಲ್ಲ ಅಂತ ಜಗಳ ಮಾಡ್ತಾಳೆ. ನಾವು ಏನೇ ಮಾತಾಡೋದಾದ್ರೂ ನಮ್ಮ ರೂಮಲ್ಲಿ ಹೋಗಿ ಮಾತಾಡೋಣ ಬಾ. ರಾತ್ರಿ 10 ಗಂಟೆ ಆದ್ರೂ ಕೂಡ ವಾತಾವರಣದಲ್ಲಿ ಬಿಸಿ ಕಡಿಮೆ ಆಗಿಲ್ಲ. ಒಳಗೆ ಹೋದ್ರೆ ಕೂರಕ್ಕಾಗಲ್ಲ. ಆ ರೂಮಲ್ಲಿ ಎಷ್ಟು ಬಿಸಿ ಇದೆ ಅಂತ ಗಮನಿಸಿದ್ರಾ? ಹೇಗೆ ಇದ್ರೂ ನಾವು ಅಡ್ಜಸ್ಟ್ ಮಾಡ್ಕೊಂಡು ನಿದ್ರೆ ಮಾಡ್ಲೇಬೇಕಲ್ವ ಸುಗುಣ? ನಾನೊಂದು ತೀರ್ಮಾನ ಮಾಡಿದೀನ್ರಿ. ಏನ್ ಸುಗುಣ ಅದು? ನಾಳೆ ನನ್ಗೆ ಸೊಸೆ ಊಟ ಕೊಡದಿದ್ರೂ ಪರವಾಗಿಲ್ಲ, ಟೀ ಕೊಡದಿದ್ರೂ ಪರವಾಗಿಲ್ಲ, ಬೆಳಿಗ್ಗೆ 4 ಗಂಟೆಗೇನೆ ಎದ್ದು ನೀರಿನ ಟ್ಯಾಂಕ್ ಬಳಿ ಹೋಗಿ ಕ್ಯೂ ಅಲ್ಲಿ ನಿಲ್ತೀನಿ. ಮತ್ತೆ ನೀರು ಹೇಗೆ ಹಿಡಿತೀಯ ಸುಗುಣ? ಹಾಗೆ ಮೋಹನ್ ಕೇಳಿದಾಗ ಸುಗುಣ ಏನೂ ಮಾತನಾಡಲಿಲ್ಲ, ಮೌನವಾಗಿಯೇ ಕೂತಿದ್ಲು. ಬಾಗಿಲ ಬಳಿಯೇ ನಿಂತುಕೊಂಡು ಆಮನಿ ಅವರ ಮಾತನ್ನು ಕೇಳ್ತಾ ಇದ್ದಾಳೆ ಅಂತ ಅವರಿಗೆ ಗೊತ್ತಿಲ್ಲ. ಅವರ ದೃಷ್ಟಿಯಲ್ಲಿ ಆಮನಿ ಕಿಚನ್ನಲ್ಲಿ ಪಾತ್ರೆ ತೊಳಿತಾ ಇದ್ದಾಳೆ ಅಂತ. ಆದರೆ ಆಮನಿ ಆ ಕೆಲಸವನ್ನೆಲ್ಲ ಮುಗಿಸಿ ಅವರ ಮಾತನ್ನು ಕೇಳ್ತಾ ಇದ್ಲು. ಹೇಳು ಸುಗುಣ, ನೀರ್ನ ಹೇಗೆ ಹಿಡಿತೀಯಾ? ಇದು ಮೊದಲೇ ಬೇಸಿಗೆ ಕಾಲ, ಅದೂನೂ ಬಿಸಿ ಹೆಚ್ಚಾಗಿದೆ, ಹಸಿವಿಗಿಂತ ದಾಹನೇ ಜಾಸ್ತಿ ಆಗ್ತಿದೆ, ನೀರಿನ ಅವಶ್ಯಕತೆ ಹೆಚ್ಚಾಗಿದೆ, ಅದನ್ನು ನೆನಪಿನಲ್ಲಿ ಇಟ್ಟುಕೋ. ಆಲೋಚನೆ ಮಾಡ್ಕೋ ಸುಗುಣ, ಸೊಸೆ ಬಳಿ ನಮಗ್ಯಾಕೆ ಜಗಳ ಹೇಳು? ಬೆಳಿಗ್ಗೆ 4 ಗಂಟೆಗೆ ಎದ್ದು ಕ್ಯೂ ಅಲ್ಲಿ ನಿಂತು 6 ಗಂಟೆಯ ತನಕ ನೀರಿಡಿಲಿಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಂತ ನೀವು ಸ್ವಲ್ಪ ಯೋಚನೆ ಮಾಡಿ. ಹಾಗೆ ಸುಗುಣ ಹೇಳುತ್ತಾ ಕಣ್ಣೀರನ್ನು ಹಾಕ್ತಾ ಇದ್ದಾಗ ಆಮನಿಗೆ ಬೇಜಾರಾಯಿತು. ಆದರೆ ಆವಣಿ ಕೂಡ ಬೇಕು ಅಂತ ಅತ್ತೆ ಮಾಮನಿಗೆ ಹಿಂಸೆ ಕೊಡಲಿಲ್ಲ, ಯಾವ ತೊಂದ್ರೆನೂ ಕೊಡ್ತಾ ಇರಲಿಲ್ಲ, ಅವರ ಜೊತೆ ಬೇಕು ಅಂತ ಜಗಳ ಕೂಡ ಮಾಡ್ಲಿಲ್ಲ. ಅವರನ್ನು ನೋಡಿ ಬೇಜಾರ್ ಮಾಡ್ತಿದ್ಲು. ನನ್ನನ್ನು ಕ್ಷಮಿಸಿ ಅತ್ತೆ, ನಿಮ್ಗೆ ತುಂಬಾ ಬೇಜಾರಾಗ್ತಿದೆ ಅಂತ ನನಗೆ ಗೊತ್ತು. ಆದರೆ ಈ ಬೇಸಿಗೆ ಕಾಲ ಹೋಗುವ ತನಕ ನಮಗೆ ನೀರಿನ ಕಷ್ಟ ಇದ್ದೇ ಇರುತ್ತೆ. ಹಾಗೆ ಮನಸ್ಸಿನಲ್ಲಿ ಹೇಳಿಕೊಂಡು ಅವರ ಬಳಿ ಬಂದ್ಲು. ಸೊಸೆಯಾದ ಆಮನಿಯನ್ನು ನೋಡಿ ಬಂದ್ಲು ರಾಕ್ಷಸಿ, ತನ್ನೊಳಗೆ ತಾನೇ ಹೇಳಿಕೊಂಡ್ಲು ಸುಗುಣ.
ಅತ್ತೆ, ಮಾವ, ಯಾಕೆ ಇಷ್ಟೊತ್ತಾದ್ರೂ ನೀವು ಇನ್ನೂ ನಿದ್ರೆ ಮಾಡಿಲ್ಲ? ಟೈಮ್ ಆಯ್ತಲ್ವಾ? ಬೆಳಿಗ್ಗೆ 4 ಗಂಟೆಗೆ ಬೇರೆ ಎದ್ದೊಳ್ಬೇಕು. ಇವಾಗ್ಲೇ ಹೋಗಿ ನಿದ್ರೆ ಮಾಡ್ಬೇಕು. ಬೆಳಗಿನ ಜಾವ 4 ಗಂಟೆಗೆ ಎದ್ದೇಳ್ಬೇಕು. ಆ ನಂತರ ನೀರಿಗೋಸ್ಕರ ಕ್ಯೂ ಅಲ್ಲಿ ನಿಲ್ಬೇಕು. ಇದೆಲ್ಲ ಯಾಕಮ್ಮ? ನೀರಿಗೋಸ್ಕರ ಅತ್ತೆ. ನೀರಿಗೋಸ್ಕರ ಅಂತ ನನಗೆ ಗೊತ್ತಮ್ಮ. ಅದಕ್ಕೇನೆ ನನಗೆ ಒಂದು ಆಲೋಚನೆ ಬಂದಿದೆ. ಆ ಆಲೋಚನೆ ಬಗ್ಗೆನೇ ನಿಮ್ಮ ಮಾವನ್ ಜೊತೆ ಮಾತಾಡ್ತಿದ್ದೆ. ಆ ಆಲೋಚನೆ ಏನು ಅಂತ ಹೇಳಿ ಅತ್ತೆ. ಈ ಮಂಚವನ್ನು ತೆಗೆದುಕೊಂಡು ಹೋಗಿ ನೀರಿನ ಟ್ಯಾಂಕ್ ಬಳಿ ಕ್ಯೂ ಅಲ್ಲಿ ಮಲ್ಕೋತೀನಿ. 4 ಗಂಟೆಗೆ ನೀ ನನ್ನ ಬಂದು ಎಬ್ಸಿದ್ರೆ ಸಾಕು, ಏನ್ ಹೇಳ್ತೀಯಾ? ವಾರೇ ವಾ ಅತ್ತೆ, ನಿಮ್ಮ ಆಲೋಚನೆ ತುಂಬಾ ಚೆನ್ನಾಗಿದೆ. ಹಾಗೆ ಮಾಡಿ ಅತ್ತೆ. ಹೇಗೋ ಮಂಚ ಹೊರಗಡೆನೇ ಇದೆ ಅಲ್ವಾ? ನಾನೋಗಿ ನಿಮ್ ಮಗನ್ನ ಕಳಿಸ್ತೀನಿ, ಅವರು ಮಂಚನ ಎತ್ಕೊಂಡೋಗಿ ನೀರ್ ಟ್ಯಾಂಕ್ ಹತ್ರ ಹಾಕ್ತಾರೆ. ಹೀಗೆ ಆಮನಿ ಹೇಳಿದ ತಕ್ಷಣ ಅತ್ತೆ ಏನು ಮಾತನಾಡದೆ ಅಲ್ಲಿಂದ ಎದ್ದು ಮನೆಯೊಳಗೆ ಹೋದ್ಲು. ಬೇಸಿಗೆ ಕಾಲ, ಬೆಳಗ್ಗಿನ ಜಾವ 4 ಗಂಟೆ. ತನ್ನ ರೂಮಲ್ಲಿರುವ ಅಲಾರಾಂ ಗಡಿಯಾರ ಬಾರಿಸಿತು. ಬೆಡ್ಡಲ್ಲಿ ಮಲಗಿದ್ದ ಆಮನಿ ಎದ್ದು ಅಲಾರಾಮನ್ನು ಆಫ್ ಮಾಡಿ ಕೂತ್ಲು. ಮನೆಯ ಹೊರಗಡೆ ಮಲಗಿದ್ದ ಅತ್ತೆ ಮಾವ ಎದ್ರೋ ಏನೋ ಹಾಗೆ ಹೇಳಿ ಹೊರಗೆ ಬಂದ್ಲು. ಮನೆಯ ಹೊರಗಡೆ ಮಂಚದ ಮೇಲೆ ಅತ್ತೆ ಮಾವ ಇಬ್ರು ನಿದ್ರೆ ಮಾಡ್ತಿದ್ರು. ನನಗೆ ಗೊತ್ತು ಅತ್ತೆ ಮಾವ ಎದ್ದೇಳೋದಿಲ್ಲ ಅಂತ, ನಾನ್ ಬಂದೆ ಅವ್ರನ್ನ ಎಬ್ಬಿಸ್ಬೇಕು ಹಾಗೆ ಹೇಳಿ, ಅತ್ತೆ ಮಾವ ಎದ್ದೇಳಿ, 4 ಗಂಟೆ ಆಯ್ತು. ಹಾಗೆ ಎಷ್ಟು ಎಬ್ಬಿಸಿದ್ರೂ ಎದ್ದೇಳಲಿಲ್ಲ. ಆಗ ಸೊಸೆಯಾದ ಆಮಿನಿ ಅಲಾರಾಮನ್ನು ಆನ್ ಮಾಡಿ ಅತ್ತೆಯ ಕಿವಿಯ ಬಳಿ ಇಟ್ಲು. ಅಷ್ಟೇ, ಅಲಾರಾಂ ಶಬ್ದಕ್ಕೆ ಅತ್ತೆ ಮಾವ ಎದ್ದು ಗಬಕ್ಕಂತ ಕೂತ್ರು. ಗೊಂದಲದಿಂದ ಅವಳನ್ನು ನೋಡುತ್ತಾ, ಏನಾಯ್ತಮ್ಮ ಸೊಸೆ? ಅಲಾರಾಂ ಆಯ್ತು ಅತ್ತೆ, 4 ಗಂಟೆ ಆಗ್ತಾ ಇದೆ, ಬೇಗ ಎದ್ದು ನೀರಿಗೆ ಹೋಗಿ ನಿಂತ್ಕೊಳ್ಳಿ. ಇನ್ನು 1 ಗಂಟೆ ಬಳಿಕ ಎದ್ದು ಹೋಗ್ತೀವಮ್ಮ. ಇನ್ನು 1 ಗಂಟೆ ಅಂತ ಹೇಳಿದ್ರೆ ಆಮೇಲೆ 5 ಗಂಟೆ ಆಗುತ್ತೆ ಮಾವ. ಊರಿನ ಜನ ಅಷ್ಟೊತ್ತಿಗೆ ನೀರಿನ ಟ್ಯಾಂಕ್ ಬಳಿ ಹೋಗಿ ಕ್ಯೂ ಕಟ್ತಾರೆ. ನೀವು ಹೋಗುವಷ್ಟರಲ್ಲಿ ಲೈನಲ್ಲಿ ತುಂಬಾ ಜನ ನಿಂತಿರ್ತಾರೆ, ಆಮೇಲೆ ನಮ್ಗೆ ನೀರು ಕೂಡ ಸಿಗಲ್ಲ. ಪ್ರತಿದಿನ ಬೆಳಿಗ್ಗೆ 4 ಗಂಟೆಗೇನೆ ಎದ್ದೇಳೋದು ಅಭ್ಯಾಸ ಆಗೋಗಿದೆ. ಛೀ, ಏನ್ ಜೀವನನೋ ಏನೋ, ನೆಮ್ಮದಿಯಾಗಿ ಸ್ವಲ್ಪೊತ್ತು ನಿದ್ರೆ ಕೂಡ ಮಾಡಕ್ಕಾಗಲ್ಲ. ಬನ್ನಿ. ಹೀಗೆ ಮೋಹನ್ ಜೊತೆ ಹೇಳಿ ಸುಗುಣ ಮುಂದೆ ನಡ್ಕೊಂಡು ಹೋಗ್ತಿದ್ಲು. ಮೋಹನ್ ರಾವ್ ಕೂಡ ಸುಗುಣ ಹಿಂದೆನೆ ನಡ್ಕೊಂಡು ಹೋಗ್ತಾ ಇದ್ರು. ನಿದ್ರೆ ಕಣ್ಣಲ್ಲೇ ಸುಗುಣ ಮತ್ತು ಮೋಹನ್ ರಾವ್ ನೀರಿನ ಟ್ಯಾಂಕ್ ಬಳಿ ಬಂದ್ರು. ಅಷ್ಟರಲ್ಲೇ ಟ್ಯಾಂಕ್ ಬಳಿ ಊರಿನ ಜನರೆಲ್ಲ ಮೊದ್ಲೇ ಬಂದು ನಿಂತಿದ್ರು. ಹೆಂಗಸರ ಲೈನ್ನಲ್ಲಿ ಸುಗುಣ, ಗಂಡಸರ ಲೈನ್ನಲ್ಲಿ ಮೋಹನ್ ರಾವ್ ನಿಂತಿದ್ರು. ನೀರಿಗೋಸ್ಕರ ಕಾಯ್ಕೊಂಡೇ ನಿಂತಿದ್ರು. ಸುಗುಣ ನಿದ್ರೆಯನ್ನು ಮಾಡುತ್ತಾ ಅವಳ ಮುಂದೆ ಇರುವ ಶ್ಯಾಮಲ ಮೇಲೆ ಬಿದ್ಲು. ಹೀಗೆ 2-3 ಸಲ ಆದ ಕಾರಣ ಶ್ಯಾಮಲನಿಗೆ ಕೋಪ ಬಂತು. ನಿನಗೆ ಎಷ್ಟು ಸಲ ಹೇಳ್ಬೇಕು ಸುಗುಣ, ಸರಿಯಾಗಿ ಲೈನ್ನಲ್ಲಿ ನಿಂತ್ಕೋ, ಇನ್ನೊಂದ್ಸಲ ನನ್ ಮೇಲೆ ಬಿದ್ರೆ ಆಮೇಲೆ ನಾನು ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ.
ಅದು ಮಾಡುವಾಗ ನೋಡ್ಕೊಳ್ಳೋಣ ಕಣೇ. ಹಾಗೆ ಹೇಳಿ ಮತ್ತೆ ಕಣ್ಣನ್ನು ಮುಚ್ಚಿದ್ಲು ಸುಗುಣ. ಪುನಃ ನಿದ್ರೆಯನ್ನು ಮಾಡಿ ಶ್ಯಾಮಲನ ಮೇಲೆ ಬಿದ್ಲು. ಮನೆಯ ಮುಂದೆ ಆಮಿನಿ ರಂಗೋಲಿಯನ್ನು ಹಾಕ್ತಾ ಇದ್ದಾಗ ಅವಳ ಗಂಡನಾದ ಅರವಿಂದ್ ಬಿಂದಿಗೆಯನ್ನು ಎತ್ಕೊಂಡು ಬಂದ. ಆಮನಿ, ನಾನು ನೀರಿಗೋಸ್ಕರ ಟ್ಯಾಂಕ್ ಬಳಿ ಹೋಗ್ತೀನಿ, ನೀನ್ ಯಾವಾಗ ಬರ್ತೀಯಾ? ನೀವು ಮೊದ್ಲೇ ಹೋಗಿರಿ. ಟ್ಯಾಂಕ್ ಬಳಿ ಸುಂದರ ಚಿಕ್ಕಪ್ಪ ಬಂದು ಬೆಲ್ ಮಾಡ್ತಾರಲ್ವಾ, ಆ ಶಬ್ದ ಕೇಳಿ ನಾನೇ ವೇಗವಾಗಿ ಓಡಿ ಬರ್ತೀನಿ. ಸರಿ ಹಾವಣಿ. ಹಾಗೆ ಹೇಳಿ ಅರವಿಂದ್ ಮನೆಯಿಂದ ಹೊರಟು ಟ್ಯಾಂಕ್ ಬಳಿ ಹೋದ. ಬೇಸಿಗೆ ಕಾಲ ಯಾವಾಗ ಮುಗಿಯುತ್ತೋ, ನಮಗೆ ಈ ನೀರಿನ ಕಷ್ಟ ಯಾವಾಗ ಹೋಗುತ್ತೋ ಹಾಗೆ ಯೋಚನೆ ಮಾಡ್ಕೊಂಡು ಮನೆ ಕೆಲಸವನ್ನು ಮಾಡ್ತಾ ಇದ್ಲು ಆಮನಿ. ಅರವಿಂದ್ ತನ್ನ ತಂದೆ ಬಂದು ನಿಂತಿದ್ದ ಲೈನಲ್ಲಿ ಬಂದು ನಿಂತ್ಕೊಂಡ. ಅಪ್ಪ, ನೀವು ಹೋಗಿ ಆ ತೋಡಲ್ಲಿ ಬರುವಂತಹ ನೀರನ್ನು ಹಿಡಿದು ನಮ್ಮ ಹೊಲದಲ್ಲಿರುವ ಸಂಪಿಗೆ ಉಯ್ಯಿರಿ, ನಾನು ನಿಮ್ಮ ಹಿಂದೇನೇ ಬರ್ತೀನಿ. ಸರಿಯಪ್ಪ. ಹಾಗೆ ಹೇಳಿ ಮೋಹನ್ ಅಲ್ಲಿಂದ ಹೊರಟೋದ್ರು. ಅರವಿಂದ್ ಬಿಂದಿಗೆಯನ್ನು ಎತ್ತಿಕೊಂಡು ಲೈನ್ನಲ್ಲಿ ನಿಂತ. ಅಷ್ಟರಲ್ಲಿ ನೀರು ಬಿಡುವಂತಹ ಶಂಕರ ಮಲ್ಲಿಗೆ ಬಂದು ಗಂಟೆಯನ್ನು ಬಾರಿಸಿದ್ರು. ಆ ಶಬ್ದವನ್ನು ಕೇಳಿದಂತಹ ಸೊಸೆಯಾದ ಆಮನಿ ಎರಡು ಬಿಂದಿಗೆಯನ್ನು ಎತ್ತಿಕೊಂಡು ಅತ್ತೆ ನಿಂತಿರುವ ಕ್ಯೂ ಅಲ್ಲಿ ಬಂದು ನಿಂತ್ಲು. ಅತ್ತೆ, ನನ್ ಬಂದೆ ಅಲ್ವಾ, ನೀವು ತೋಡತ್ರ ಹೋಗಿ, ಮಾವ ಕೂಡ ಹೋಗಿದ್ದಾರೆ. ನೀವು ಕೂಡ ಹೋಗಿ ತೋಡಲ್ಲಿ ನೀರು ಬರ್ತಾ ಇರುವಾಗನೇ ಆ ನೀರನ್ನು ತೆಗೆದು ನಮ್ಮ ಸಂಪಿಗೆ ತುಂಬಿಸಿ. ನಾನು ನಿಮ್ಮ ಹಿಂದೆನೆ ಮಕ್ಕಳನ್ನು ಕರ್ಕೊಂಡು ಬಟ್ಟೆಯನ್ನು ಎತ್ಕೊಂಡು ಬರ್ತೀನಿ, ಅಲ್ಲೇ ಎಲ್ಲ ಕೆಲಸವನ್ನು ಮುಗಿಸಿ ಬರೋಣ. ಆಯ್ತಮ್ಮ ಸೊಸೆ. ಹಾಗೆ ಹೇಳಿ ಸುಗುಣ ಅಲ್ಲಿಂದ ಹೊರಟೋದ್ಲು. ನೀರಿನ ಟ್ಯಾಂಕ್ ಬಳಿ ಆಮನಿ ಒಂದು ಕಡೆ, ಅರವಿಂದು ಮತ್ತೊಂದು ಕಡೆ ಜಗಳ ಮಾಡ್ಕೊಂಡು ನಾಲ್ಕು ಬಿಂದಿಗೆ ನೀರನ್ನು ಎತ್ತಿಕೊಂಡು ಬಂದ್ರು. ಇಬ್ಬರು ಸೇರಿ ಬಿಂದಿಗೆ ಮೇಲೆ ಬಿಂದಿಗೆ ಇಟ್ಕೊಂಡು ಮನೆಗೆ ಬಂದ್ರು. ಏನ್ರಿ, ಹೊಲದಲ್ಲಿ ನೀರ್ ಬರುವಾಗನೇ ಮಕ್ಕಳನ್ನ ಕರ್ಕೊಬನ್ನಿ, ಮಕ್ಕಳನ್ನ ಅಲ್ಲೇ ಸ್ನಾನ ಮಾಡಿಸಿ ಬಟ್ಟೆನ ಕೂಡ ಒಗ್ಕೊಂಡ್ ಬರೋಣ. ಅಲ್ಲಿ ನಾನು ಮಾವ ಸ್ನಾನ ಮಾಡಿ ಮಕ್ಕಳನ್ನ ಕೂಡ ಸ್ನಾನ ಮಾಡಿಸ್ಬೇಕು ಅಷ್ಟೇ ತಾನೆ ಆಮನಿ? ಅಷ್ಟೇ ರೀ, ಮಕ್ಕಳನ್ನ ನಿದ್ರೆಯಿಂದ ಎಬ್ಸಿ ಕರ್ಕೊಂಬನ್ನಿ. ಹಾಗೆ ಹೇಳಿದ ತಕ್ಷಣ ಅರವಿಂದ್ ನಿದ್ರೆಯನ್ನು ಮಾಡ್ತಾ ಇದ್ದ ಮಕ್ಕಳಾದ ಆದಿತ್ಯ ಆಲಿಕ್ಯವನ್ನು ಎತ್ಕೊಂಡ್ ಬಂದ. ಆವನಿ ಕೂಡ ಸಮಯವನ್ನು ವ್ಯರ್ಥ ಮಾಡದೆ ಬಟ್ಟೆ ಇರುವ ಕುಕ್ಕೆಯನ್ನು ಎತ್ಕೊಂಡು ತನ್ನ ಗಂಡನ ಹಿಂದೇನೆ ಹೋದ್ಲು. ಸ್ವಲ್ಪ ಸಮಯದ ನಂತರ ಇಬ್ಬರು ತೋಡಿನ ಬಳಿ ಬಂದ್ರು. ಆ ಸಮಯದಲ್ಲಿ ಆ ಊರಿನ ಜನರು ಕೂಡ ಅವರವರ ಮಕ್ಕಳು ಬಟ್ಟೆಯನ್ನು ಎತ್ಕೊಂಡು ಬರ್ತಾ ಇದ್ರು. ತೋಡಿನ ತುಂಬಾ ನೀರು ಉಕ್ಕಿ ಹರಿತಾ ಇರುವುದನ್ನು ನೋಡಿ ಎಲ್ಲರೂ ಬಟ್ಟೆಯನ್ನು ಒಗೆದುಕೊಂಡು ಅವರವರ ಮಕ್ಕಳನ್ನು ಸ್ನಾನ ಮಾಡಿಸ್ತಾ ಇದ್ರು. ಏನ್ರಿ, ನಾನು ಬಟ್ಟೆ ಒಗಿತೀನಿ, ನೀವು ಮಕ್ಕಳಿಗೆ ಸ್ನಾನ ಮಾಡಿಸಿ. ಆವಣಿ ಬಟ್ಟೆಯನ್ನು ಒಗಿತಾ ಇದ್ಲು. ಅರವಿಂದ್ ಮಕ್ಕಳನ್ನು ಸ್ನಾನ ಮಾಡಿಸ್ತಾ ಇದ್ದ.
ಸುಗುಣ ಮತ್ತು ಮೋಹನ್ ರಾವ್ ಅಲ್ಲೇ ತೋಡಲ್ಲಿ ಹೋಗ್ತಾ ಇರುವ ನೀರನ್ನು ತೆಗೆದು ತಮ್ಮ ಹೊಲದ ಸಂಪಿಗೆ ಹಾಕಿದ್ರು. ಆನಂತರ ಎಲ್ಲರೂ ಬಂದ ಕೆಲಸ ಮುಗೀತು ಅಂತ ಸಂತೋಷ ಪಟ್ಕೊಂಡು ಅವರ ಮನೆಗೆ ಹೋದ್ರು. ಸುಗುಣ, ಮೋಹನ್ ರಾವ್, ಅರವಿಂದ್, ಆವನಿ, ಆದಿತ್ಯ, ಅಲೈಕ ಎಲ್ಲರೂ ಬೇಸಿಗೆ ಕಾಲದ ಕಷ್ಟವನ್ನು ಅನುಭವಿಸಿಕೊಂಡು ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ರು. ಮಧ್ಯಾಹ್ನ 3 ಗಂಟೆಯಾದರೂ ಬಿಸಿಲು ಮಾತ್ರ ಸ್ವಲ್ಪ ಕೂಡ ಕಡಿಮೆನೇ ಆಗಲಿಲ್ಲ. ಕೂಲರನ್ನು ಹಾಕಿಕೊಂಡು ತನ್ನ ರೂಮಿನಿಂದ ಕಿಟಕಿಯ ಮೂಲಕ ತನ್ನ ಸೊಸೆಯನ್ನು ನೋಡಿದ್ಲು ಅತ್ತೆ. ಸೊಸೆಯಾದ ಅನುಪಮ ಪಾನಿಪೂರಿ ಗಾಡಿಯನ್ನು ಸಿದ್ಧಪಡಿಸುತ್ತಾ ಇದ್ಲು. ಸುಶೀಲನಿಗೆ ಕೋಪ ಬಂತು. ಇವಳಿಗೆ ಎಷ್ಟು ಸಲ ಹೇಳಿದ್ರೂ ಬುದ್ಧಿ ಬರಲ್ಲ. ಹಾಗೆ ಹೇಳ್ತಾ ಇರುವಾಗ ಸುಶೀಲನ ಗಂಡ ಮೋಹನ್ ರಾವ್ ಆ ರೂಮಿಗೆ ಬಂದ. ಯಾರಿಗೆ ಬುದ್ಧಿ ಇಲ್ಲ ಅಂತ ಬೈತಿದ್ದೀಯ ಸುಶೀಲಾ? ಇನ್ನು ಯಾರಿಗೆ? ಸೊಸೆ ಇದ್ದಾಳಲ್ವಾ ಅನುಪಮ, ಅವಳಿಗೆ. ಸೊಸೆಗೆ ಬುದ್ಧಿ ಇರೋದ್ರಿಂದನೇ ಅವಳು ಕಷ್ಟಪಟ್ಟು ಪಾನಿಪುರಿ ವ್ಯಾಪಾರ ಮಾಡ್ಕೊಂಡು ತನ್ನ ಗಂಡನಿಗೆ ಸಹಾಯ ಮಾಡೋದು, ಮನೆ ಕಷ್ಟಕ್ಕೆ ಸಹಾಯ ಮಾಡೋದು, ತನ್ನ ಮಕ್ಕಳನ್ನು ಓದಿಸ್ತಾ ಇರೋದು. ಅವಳಿಗೆ ಬುದ್ಧಿ ಇಲ್ಲದಿದ್ರೆ ಅವಳು ಈ ಕೆಲಸ ಮಾಡ್ತಿದ್ಲಾ? ನಿಮ್ಮ ಸೊಸೆಯ ಹೆಮ್ಮೆಯನ್ನು ನೀವೇ ಹೇಳ್ಕೋಬೇಕು. ಸೊಸೆಯ ಒಳ್ಳೆ ಕೆಲ್ಸಗಳು ನಿಮಗೆ ಕಂಡ ಹಾಗೆ ನನಗೂ ಕಾಣ್ಬೇಕಲ್ವಾ? ನನಗೆ ಗೊತ್ತಾಗ್ತಾ ಇಲ್ಲ ಅಂದಾಗ ತಪ್ಪು ಯಾರ ಮೇಲೆ ಇದೆ? ಯಾರಿಂದ ಬರ್ತಾ ಇದೆ? ತಪ್ಪು ನಿನ್ನ ಮೇಲೇನೇ ಇದೆ. ನೋಡೋ ನೋಟದಲ್ಲಿದೆ, ಮಾತಾಡುವಂತಹ ಮಾತಿನಲ್ಲಿ, ಮಾಡುವ ಕೆಲಸದಲ್ಲಿದೆ. ಹೀಗೆ ಗಂಡ ಮೋಹನ್ ರಾವ್ ಹೇಳ್ತಾ ಇರುವಾಗ ಸುಶೀಲಾ ದುರಂಕಾರದಿಂದ, ಅವಳಿಗೆ ನನ್ ಮಾತಂದ್ರೆ ಬೆಲೆ ಕೂಡ ಇಲ್ಲ, ನಾನು ಅಂದ್ರೆ ಮರ್ಯಾದೆ ಕೂಡ ಇಲ್ಲ. ಹಾಗೆ ಹೇಳ್ಬೇಡ ಸುಶೀಲಾ, ಸೊಸೆ ನಿನ್ನ ಮಾತಿಗೆ ಗೌರವ ಕೊಟ್ಟು ಮನೆ ಕೆಲ್ಸನ ಮಾಡ್ತಿದ್ದಾಳೆ, ಹೊರಗಡೆ ಕೆಲ್ಸನೂ ಮಾಡ್ತಿದ್ದಾಳೆ. ಎಲ್ಲಿ ಹೋಗೋದಾದ್ರೂ ನಿನ್ ಜೊತೆನೆ ಕೇಳಿ ಹೋಗ್ತಾಳೆ, ಏನಾದ್ರೂ ಬೇಕಾದ್ರೆ ನಿನ್ನನ್ನೇ ಕೇಳ್ತಾ ಇದ್ದಾಳೆ. ಹೀಗೆ ನೀನು ಕೆಟ್ಟದಾಗಿ ಅವಳನ್ನ ಹೇಳೋದು ಸರಿ ಇದೆಯಾ ಸುಶೀಲಾ? ನಮ್ಮ ಮನೆಗೆ ಇವಳು ಸೊಸೆಯಾಗಿ ಬೇಡ ಅಂತ ನಾನ್ ಹೇಳ್ದೆ, ಆದರೆ ನೀವು ನನ್ ಮಾತ್ ಕೇಳ್ದೆ ಇವಳೇ ನಮ್ ಮನೆ ಸೊಸೆಯಾಗ್ಬೇಕು ಅಂತ ಹೇಳಿದ್ರಿ. ಇವಾಗ ನೋಡಿದ್ರ ಏನಾಯ್ತು ಅಂತ? ಇವಾಗ ನೀನು ಕಲ್ಲಲ್ಲೂ ಏಟು ತಿಂದ ಕೋತಿಯ ಹಾಗೆ ಯಾಕೆ ಹಾಗೆ ಹಾರಾಡ್ತಿದ್ದೀಯಾ? ಈ ಬೇಸಿಗೆ ಕಾಲ ಹೋಗೋ ತನಕ ಪಾನಿಪುರಿ ವ್ಯಾಪಾರ ಮಾಡೋದ್ ಬೇಡ ಅಂತ ಹೇಳ್ದೆ, ಆದ್ರೆ ನನ್ ಸೊಸೆ ನನ್ ಮಾತ್ನ ಕೇಳಿದ್ಲಾ? ಸುಶೀಲಾ, ಅದು ನಮ್ಮ ಸೊಸೆ ಮಾಡುವ ವ್ಯಾಪಾರ. ಆ ವ್ಯಾಪಾರದಿಂದ ಅವಳು ಹಣವನ್ನು ಸಂಪಾದನೆ ಮಾಡ್ತಾಳೆ. ಆದ್ರಿಂದ ನಾವೆಲ್ಲರೂ ಕೂಡ ತುಂಬಾ ಸಂತೋಷವಾಗಿದ್ದೀವಿ. ನಿನಗೆ ಈ ಕೂಲರ್ ಎಲ್ಲಿಂದ ಬಂತು ಹೇಳು? ನನ್ ಮಗ ತಗೊಬಂದ್ ಕೊಟ್ಟ. ನಿನ್ನ ಮಗ ತಗೊಬಂದ್ ಕೊಟ್ಟ, ಅದಕ್ಕೆ ಹಣವನ್ನು ಯಾರ್ ಕೊಟ್ಟಿದ್ದು? ನನ್ನ ಮಗ ಕೆಲ್ಸ ಮಾಡ್ತಿದ್ದಾನೆ, ಅದ್ರಲ್ಲಿ ಬಂದ ಸಂಬಳದಲ್ಲಿ ನನಗೆ ಇದನ್ನ ತಗೊಬಂದ್ ಕೊಟ್ಟ. ಸರಿ ಕಣೆ, ಸೊಸೆನ ಬೈಬೇಕು ಅಂತ ನೀನು ತೀರ್ಮಾನ ಮಾಡಿದೀಯ. ಹಾಗಿರುವಾಗ ನೀನು ಬೈತಾನೇ ಇರ್ತೀಯ. ನನ್ ಮಾತು ನಿನ್ ಕಿವಿಗೂ ಕೇಳೋದಿಲ್ಲ, ಅರ್ಥನೂ ಆಗಲ್ಲ. ನಾನು ನಿನಗೆ ಹುಚ್ಚನ ಹಾಗೆ ಕಾಣ್ತೀನಿ. ನಾನ್ ಏನ್ ಹೇಳಿದ್ರೂ ನಿನಗೆ ಅರ್ಥ ಆಗಲ್ಲ. ನಿನಗೆ ನಮ್ಮ ಸೊಸೆ ಮಾಡುವ ಪಾನಿಪುರಿ ವ್ಯಾಪಾರದ ಬಗ್ಗೆ ಅರ್ಥ ಮಾಡುವಷ್ಟರಲ್ಲಿ ಬೆಳಿಗ್ಗೆನೇ ಆಗೋಗ್ಬಿಡುತ್ತೆ. ಹಾಗೆ ಗಂಡನಾದ ಮೋಹನ್ ಹೇಳಿದ. ಆ ಮಾತನ್ನು ಕೇಳದೆ ಸುಶೀಲಾ ಮನೆಯಿಂದ ಬಿಸಿಲಲ್ಲಿ ಹೊರಗಡೆ ಬಂದ್ಲು.
ಏನಮ್ಮ ಸೊಸೆ, ಬಿಸಿಲು ಸ್ವಲ್ಪ ಕೂಡ ಕಡಿಮೆಯಾಗಿಲ್ಲ, ಅಷ್ಟರಲ್ಲಿ ನೀನು ಈ ಪಾನಿಪುರಿ ವ್ಯಾಪಾರನ ಮಾಡ್ಲಿಕ್ಕೆ ಆರಂಭಿಸ್ಬಿಟ್ಟೆ. ನಾವು ಬದುಕ್ಬೇಕು ಅಂತ ತಾನೇ ಅತ್ತೆ ಪಾನಿಪುರಿ ವ್ಯಾಪಾರ ಮಾಡ್ತಾ ಇರೋದು. ಬಿಸ್ಲಿಗೆಲ್ಲ ಹೆದರ್ಕೊಂಡಿದ್ರೆ ಹೇಗೆ ಹೇಳಿ? ಈ ಪಾನಿಪುರಿ ಗಾಡಿಯಿಂದ ನೀನು ಪಾನಿಪುರಿನ ಮಾಡಿ ಸಂಪಾದನೆ ಮಾಡಿದ್ದು ಸಾಕಮ್ಮ. ಈ ಗಾಡಿ ತಗೊಂಡು ನೀನು ಪಾನಿಪುರಿ ವ್ಯಾಪಾರ ಮಾಡಿ ಬಿಸ್ಲು ತಾಗಿ ಮನೇಲಿ ಮಲ್ಕೊಂಡ್ರೆ? ಹೀಗೆ ಅತ್ತೆ ಸುಶೀಲ ಹೇಳ್ತಾ ಇರುವಾಗ ಸೊಸೆಯಾದ ಅನುಪಮ ಮಧ್ಯ ಮಾತನಾಡಿ, ನಾನು ಆ ರೀತಿ ಮಲ್ಕೊಳ್ಳಲ್ಲತ್ತೆ, ಹಾಗೆ ಮಲಗಿದ್ರು ಕೂಡ ಮನೆಯ ಎಲ್ಲ ಕೆಲ್ಸವನ್ನು ಮಾಡಿ ಮುಗಿಸಿ ಆಮೇಲೆ ಮಲ್ಕೋತೀನಿ, ನಿಮ್ಗೆ ಯಾವ ಕಷ್ಟನೂ ಕೊಡೋದಿಲ್ಲ. ಆದ್ರೂ ಸೊಸೆಯಮ್ಮ, ಈ ಬೇಸಿಗೆ ಕಾಲದಲ್ಲಿ ಅಷ್ಟೊಂದು ಪಾನಿಪುರಿ ವ್ಯಾಪಾರ ಆಗಲ್ಲ. ಎಲ್ಲರೂ ತಂಪಾಗಿರುವ ಐಸ್ ಕ್ರೀಮ್ ಹಣ್ಣುಗಳನ್ನು ತಿನ್ನಲೇ ಆಸೆ ಪಡ್ತಾರೆ. ಜ್ಯೂಸ್, ಕೂಲ್ ಡ್ರಿಂಕ್ಸ್ ಹಾಗೇನೆ ಎಳ್ನೀರನ್ನು ಕುಡಿಯಲು ಮಾತ್ರ ಇಷ್ಟಪಡ್ತಾರೆ. ಪಾನಿಪುರಿಯನ್ನು ಅಷ್ಟಾಗಿ ಯಾರೂ ಕೂಡ ತಿನ್ನಲು ಇಷ್ಟಪಡೋದಿಲ್ಲ ಕಣಮ್ಮ. ಹಾಗೆ ತಿಳ್ಕೊಂಡು ಮನೆಯಲ್ಲೇ ಇದ್ರೆ ಅತ್ತೆ, ಬರುವಂತಹ ಹಣ ಕೂಡ ಬರದಿಲ್ಲ. ನಾನು ಪಾನಿಪುರಿ ಗಾಡಿಯಲ್ಲಿ ವ್ಯಾಪಾರ ಮಾಡ್ಬೇಡ ಅಂತ ಹೇಳ್ದೆ ತಾನೆ, ಆದ್ರೆ ನನ್ ಮಾತ್ನ ಯಾಕಮ್ಮ ನೀನ್ ಕೇಳೋದಿಲ್ಲ? ಹಾಗೆ ಇಲ್ಲ ಅತ್ತೆ. ಹೀಗೆ ಅನುಪಮ ಅತ್ತೆ ಜೊತೆ ಮಾತಾಡ್ತಾ ಇರುವಾಗ ಮಾವನಾದ ಮೋಹನ್ ಅಲ್ಲಿಗೆ ಬಂದ. ಸೊಸೆಯಮ್ಮ, ನೀನು ನಿನ್ನ ಅತ್ತೆಯ ಮಾತನ್ನು ಕೇಳು. ಯಾಕೆ ನಿಮ್ಮ ಅತ್ತೆ ಹೇಳುವ ಮಾತನ್ನು ನೀನು ಕೇಳೋದಿಲ್ಲ? ಅವರ ಮಾತಿಗೆ ಯಾಕೆ ನೀನು ಗೌರವ ಕೊಡೋದಿಲ್ಲ? ನೀವು ಕೂಡ ಮಾವಯ್ಯ, ನೀವು ದೊಡ್ಡವರು, ಎಲ್ಲನೂ ನೋಡ್ತಾ ಇದ್ದೀರಾ. ಸೊಸೆಯಮ್ಮ, ನನಗೆ ಎಲ್ಲವೂ ಗೊತ್ತು. ನಾನು ಯಾಕೆ ಹೀಗೆ ಮಾತಾಡ್ತಿದ್ದೀನಿ ಅಂತ ನೀನ್ ಮೊದಲು ಅರ್ಥ ಮಾಡ್ಕೋ. ನನ್ ಮಾತ್ ಕೇಳಿ ಪಾನಿಪುರಿ ಅಂಗಡಿಯನ್ನು ಮುಚ್ಚಿ ಒಳಗೆ ಬಾ. ಹೀಗೆ ಮಾವನಾದ ಮೋಹನ್ ರಾವ್ ಹೇಳುವುದನ್ನು ಕೇಳಿ ಅವನ ಮಾತಿನಲ್ಲಿ ಏನೋ ಅರ್ಥ ಇದೆ ಅಂತ ಅರ್ಥ ಮಾಡ್ಕೊಂಡ ಸೊಸೆ ಅಂಗಡಿಯನ್ನು ಮುಚ್ಚಿ ಮನೆಯೊಳಗೆ ಹೋಗಿ ಕೂತ್ಕೊಂಡ್ಲು. ಆ ದಿನ ರಾತ್ರಿ ಮಗಳಾದ ವಳ್ಳಿ ನಿದ್ರೆ ಮಾಡಿದ ನಂತರ ಗಂಡನಾದ ಶೇಖರ್ ಅನುಪಮ ಜೊತೆ, ಇವತ್ತು ಪಾನಿಪುರಿ ಗಾಡಿನ ಹಾಕಿಲ್ವಾ ಅನುಪಮ? ಇಲ್ಲ ರೀ, ಅತ್ತೆ ಬೇಡ ಅಂತ ಹೇಳಿದ್ರು, ಅಂಗಡಿ ಮುಚ್ಚಿಬಿಟ್ಟು ಮನೆಯಲ್ಲೇ ಇದ್ದೆ. ವ್ಯಾಪಾರ ಮಾಡದಿದ್ರೆ ಬರುವಂತಹ ಹಣ ಕೂಡ ಬರದಿಲ್ಲ ಅಲ್ವಾ ಅನುಪಮ? ನನ್ನ ಏನ್ ಮಾಡಕ್ಕೆ ಹೇಳ್ತಿದ್ದೀರಾ ರೀ? ನೀವಾದ್ರೂ ನಿಮ್ಮ ಅಮ್ಮನ್ ಜೊತೆ ಮಾತಾಡಿ ಅಂತ ನಾನು ಹೇಳಿದ್ರೆ, ಇಲ್ ನೋಡು ಅನುಪಮ, ನಾನು ಯಾವತ್ತೂ ನಮ್ ತಾಯಿ ಮಾತನ್ನು ಮೀರ್ಲೇ ಇಲ್ಲ, ನಾನ್ ನಮ್ ತಾಯಿ ಜೊತೆ ಮಾತಾಡಲ್ಲ ಅಂತ ಹೇಳ್ತೀರಾ. ಮಾವ ಕೂಡ ಅತ್ತೆ ಮಾತನ್ನು ಕೇಳು ಅಂತ ಹೇಳ್ತಾರೆ. ಇವಾಗ ಏನ್ ಮಾಡಕ್ಕೂ ಆಗೋದಿಲ್ಲ. ಹಾಗೆ ಹೇಳಿ ನಿದ್ರೆ ಮಾಡಿದ್ರು. ಹೀಗೆ ವಾರಗಳು ಕಳೆಯಿತು. ಶೇಖರ್ ಸಂಬಳ ಮನೆ ಖರ್ಚಿಗೆ ಸರಿಯಾಗ್ತಿತ್ತು. ತಿಂಗಳಲ್ಲಿ ಚೀಟಿ ಕಟ್ಬೇಕಾಗಿತ್ತು. ಸುಶೀಲ ಜೊತೆ ಹಣ ಇರ್ಲಿಲ್ಲ. ಚೀಟಿ ಲಕ್ಷ್ಮಿ ಮನೆಗೆ ಬಂದ್ಲು. ಸುಶೀಲನ ಕೇಳಿದ್ಲು. ಏನೋ ಮಾತು ಹೇಳಿ ಅವಳನ್ನ ಕಳಿಸ್ಬಿಟ್ಲು. ಸೊಸೆ ಹೇಳಿದ ಹಾಗೆ ಅವಳು ಮಾಡೋ ಕೆಲ್ಸ ಮಾಡ್ತಿದ್ರೆ ಹಣ ಕೂಡ ಬರ್ತಾ ಇತ್ತು. ಈ ತಿಂಗಳಿನ ಚೀಟಿ ಹಣ, ಮುಂದೆ ಬರುವಂತಹ ಚೀಟಿ ಹಣ, ಅಯ್ಯೋ ಎಷ್ಟು ಹಣ ಕೊಡ್ಬೇಕಾಗುತ್ತೆ. ಸೊಸೆಯ ಸಂಬಳ ಇದ್ರೆ ಆಗ್ತಾ ಇತ್ತು. ಇವಾಗ ಸೊಸೆ ಜೊತೆ ಹೋಗಿ ಬೇಡಿಕೊಳ್ಳೋದ್ನ ಬಿಟ್ರೆ ಬೇರೆ ದಾರಿನೇ ಇಲ್ಲ. ಹೀಗೆ ಅಡುಗೆ ಮನೆಯೊಳಗೆ ಬಂದು ನೋಡಿದ್ಲು. ಮನೆಯೊಳಗೆ ಅನುಪಮ ಇರ್ಲಿಲ್ಲ. ಹೊರಗೆ ಬಂದು ನೋಡಿದ್ಲು.
ಹೊರಗಡೆ ಗಿಡಗಳಿಗೆ ನೀರನ್ನು ಹಾಕುತ್ತಿರುವ ಅನುಪಮ ತನ್ನೊಳಗೆ ತಾನೇ ಹೀಗೆ ಮಾತಾಡ್ಕೊಂಡ್ಲು. ಮಾವ ಹೇಳಿದ ಹಾಗೇನೇ ಆಯ್ತು. ಚೀಟಿ ಲಕ್ಷ್ಮಿ ಬಂದು ಹಣ ಕಟ್ಬೇಕು ಅಂತ ಹೇಳಿ ಹೋಗಿದ್ದಾರೆ. ಬರುವ ಹಣ ಹೀಗೇನೆ ಸರಿ ಆಗ್ತಿದೆ. ಸರಿ, ಅತ್ತೆ ನೋಡೋಣ ಏನ್ ಹೇಳ್ತಾರೆ ಅಂತ. ಹಾಗೆ ಹೇಳ್ತಾ ಇದ್ದಾಗನೇ ಅತ್ತೆಯಾದ ಸುಶೀಲಾ ಅಲ್ಲಿಗೆ ಬಂದ್ಲು. ಸುಶೀಲಾ, ನಾನ್ ಮಾಡಿದ ತಪ್ಪು ನನಗೆ ಅರ್ಥ ಆಯಿತು. ನಿನ್ನ ಪಾನಿಪುರಿ ಅಂಗಡಿಯನ್ನು ಮುಚ್ಚಿಸಿ ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನಾಳೆಯಿಂದ ನೀನು ನಿನ್ನ ಪಾನಿಪುರಿ ವ್ಯಾಪಾರವನ್ನು ಆರಂಭಿಸಮ್ಮ. ಇಲ್ಲ ಅತ್ತೆ, ನೀವು ಹೇಳಿದ ವಿಷಯದ ಬಗ್ಗೆ ನಾನು ಕೂಡ ಆಲೋಚನೆ ಮಾಡಿದೆ. ಇದು ಬೇಸಿಗೆ ಕಾಲ ಅಲ್ವಾ? ನೀವು ಹೇಳಿದ ಹಾಗೆ ಎಲ್ಲರೂ ತಂಪಾದ ಪಾನಿಗಳನ್ನೇ ಕುಡಿತಾರೆ. ಅದರಿಂದ ಪಾನಿಪುರಿ ವ್ಯಾಪಾರ ಮಾಡಕ್ಕಾಗಲ್ಲ. ಹಾಗೆ ಹೇಳ್ಬೇಡಮ್ಮ. ಈ ಗಾಡಿಯನ್ನು ಮುಚ್ಚಿಸಿ ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನಾನ್ ಮಾಡಿದ ತಪ್ಪು ಯೋಚನೆ ಮಾಡಿ ನನ್ನಿಂದ ಇರಕ್ಕಾಗ್ತಾ ಇಲ್ಲ. ಏನಾದ್ರೂ ನೀನು ಪಾನಿಪುರಿ ವ್ಯಾಪಾರನ ಮಾಡ್ಲೇಬೇಕು. ನನ್ ಮಾತನ್ನು ನೀನ್ ಕೇಳು. ಅದಲ್ಲ ಅತ್ತೆ, ಒಂದ್ಸಲ ನನ್ ಮಾತನ್ನ ಕೇಳಿ. ನೀನ್ ಏನ್ ಹೇಳಿದ್ರು ನಾನ್ ಕೇಳೋದಿಲ್ಲಮ್ಮ. ಹಾಗೆ ಹೇಳಿ ಸುಶೀಲಾ ಅವಳ ಮಾತನ್ನು ಕಿವಿಕೊಟ್ಟು ಕೇಳದೆ ಹೊರಟೋದ್ಲು. ಸೊಸೆಯಾದ ಅನುಪಮ ತುಂಬಾನೇ ಆಲೋಚನೆ ಮಾಡಿ ತನ್ನೊಳಗೆ ತಾನೇ, ಇವಾಗ ಅದೇ ಪಾನಿಪುರಿ ಮಾಡದೆ ಏನಾದ್ರೂ ಒಳ್ಳೆ ರುಚಿಯಾಗಿರುವ ಪಾನಿಪುರಿನ ಮಾಡ್ಬೇಕು. ಹಾಗೆ ಒಳ್ಳೆ ರುಚಿನ ಎಲ್ಲಿಂದ ತರೋದು? ಹಾಗೆ ಯೋಚನೆ ಮಾಡ್ತಾ ಇದ್ದಾಗ ಆ ದಿನ ರಾತ್ರಿ ಶೇಖರ್ ಮನೆಗೆ ಮಾವಿನ ಹಣ್ಣನ್ನು ತಂದ. ಅಮ್ಮ ಮಗಳೇ, ನನ್ ಮಗಳೇ ವಳ್ಳಿ. ಹಾಗೆ ಪ್ರೀತಿಯಿಂದ ಕರೆದ ತಕ್ಷಣ ವಳ್ಳಿ ರೂಮಿನಿಂದ ತಂದೆಯ ಬಳಿ ಬಂದ್ಲು. ಶೇಖರ್ ಮಾವಿನ ಹಣ್ಣನ್ನು ತೋರಿಸಿದ. ವಳ್ಳಿ ತುಂಬಾನೇ ಸಂತೋಷಪಟ್ಲು. ಅನುಪಮ ಕೂಡ ಅಲ್ಲಿಗೆ ಬಂದ್ಲು. ಅಮ್ಮ, ನೀವು ಹೋಗಿ ಈ ಮಾವಿನ ಹಣ್ಣಿನ ರಸವನ್ನು ತಗೊಂಬರ್ತೀರಾ? ಮಾವಿನ ಹಣ್ಣಿನ ರಸವನ್ನು ಕುಡಿತೀಯ ವಳ್ಳಿ? ಹೌದು ಮಮ್ಮಿ. ಹಾಗೆ ಹೇಳಿದ ತಕ್ಷಣ ಅನುಪಮ ಮಾವಿನ ರಸವನ್ನು ತೆಗೆಯಲು ಕಿಚನ್ನಿಗೆ ಹೋದ್ಲು. ಶೇಖರ್ ಕೂಡ ಫ್ರೆಶ್ ಅಪ್ ಮಾಡಲು ಹೋದ. ಅನುಪಮ ಮಾವಿನ ರಸವನ್ನು ತಗೊಬಂದು ಕೊಟ್ಲು. ವಳ್ಳಿ ಪಾನಿಪೂರಿನ ಇಟ್ಕೊಂಡು ಮಾವಿನ ರಸವನ್ನು ಪಕ್ಕದಲ್ಲೇ ಇಟ್ಕೊಂಡ್ಲು. ಇವಾಗ ಪಾನಿಪುರಿ ಯಾಕಮ್ಮ ವಳ್ಳಿ? ನಾನು ಹೇಳೋದಿಲ್ಲಮ್ಮ, ಮಾಡಿ ತೋರಿಸ್ತೀನಿ ನೋಡಿ. ಹಾಗೆ ಹೇಳಿ ವಳ್ಳಿ ಪಾನಿಪುರಿಗೆ ಮಾವಿನ ರಸವನ್ನು ಹಾಕಿಕೊಂಡು ತಿಂದ್ಲು. ಅನುಪಮ ಅವಳನ್ನು ಆಶ್ಚರ್ಯದಿಂದ ನೋಡಿ, ಏನಮ್ಮ ನೀನು ಹಾಗೆ ತಿಂತಾ ಇದ್ದೀಯಾ? ಮಮ್ಮಿ, ತುಂಬಾ ಚೆನ್ನಾಗಿರುತ್ತೆ ಮಮ್ಮಿ ಟೇಸ್ಟು, ಬೇಕಾದ್ರೆ ನೀವು ಕೂಡ ಒಂದು ತಿಂದು ನೋಡಿ ಹೇಳಿ. ಹಾಗೆ ವಳ್ಳಿ ಹೇಳಿದಾಗ ಅನುಪಮ ಮ್ಯಾಂಗೋ ಪಾನಿಪುರಿನ ತಿಂದ್ಲು. ತುಂಬಾನೇ ಚೆನ್ನಾಗಿತ್ತು, ತುಂಬಾ ಇಷ್ಟವಾಯಿತು. ಆಗ ಅನುಪಮಗೆ ಮ್ಯಾಂಗೋ ಪಾನಿಪುರಿ ಮಾಡೋಣ ಅಂತ ಐಡಿಯಾ ಬಂದು ತುಂಬಾನೇ ಸಂತೋಷಪಟ್ಲು. ವಾರೇ ವಾ, ನನ್ನ ಚಿನ್ನದ ಮಗಳೇ, ನಿನ್ನ ಐಡಿಯಾ ತುಂಬಾ ಸೂಪರ್. ಹಾಗೆ ಹೇಳಿ ಅನುಪಮ ಮರುದಿನನೇ ಮಾರ್ಕೆಟಿಗೆ ಹೋಗಿ ಮಾವಿನ ಹಣ್ಣುಗಳನ್ನು ತಗೊಬಂದು ವ್ಯಾಪಾರ ಮಾಡಲು ಆರಂಭಿಸಿದ್ಲು. ಸುಶೀಲಾ ಮಾವಿನ ಹಣ್ಣುಗಳನ್ನು ನೋಡಿ, ಸೊಸೆಯೇನು ಇಷ್ಟೊಂದು ಮಾವಿನ ಹಣ್ಣುಗಳನ್ನು ತಗೊಬಂದಿದ್ದಾಳೆ, ಇವಳೇನು ಇದನ್ನ ಮಾರಾಟ ಮಾಡ್ತಾಳಾ?
ಹಾಗೆ ಯೋಚನೆ ಮಾಡ್ಕೊಂಡು ಅನುಪಮ ಮಾಡುವ ಕೆಲಸವನ್ನು ಗಮನ ಇಟ್ಟು ನೋಡಿದ್ಲು. ಆ ದಿನ ಸಂಜೆ ಅನುಪಮ ಮ್ಯಾಂಗೋ ಪಾನಿಪುರಿ ಅಂತ ಬೋರ್ಡನ್ನು ಹಾಕಿಕೊಂಡು ಮನೆಯಿಂದ ಹೊರಗಡೆ ವ್ಯಾಪಾರಕ್ಕೆ ಹೊರಟ್ಲು. ಒಂದು ಮರದ ಕೆಳಗೆ ಗಾಡಿಯನ್ನು ನಿಲ್ಸ್ಕೊಂಡು, ಮ್ಯಾಂಗೋ ಪಾನಿಪುರಿ, ಎಲ್ಲರೂ ತುಂಬಾ ಇಷ್ಟಪಟ್ಟು ತಿನ್ನುವಂತಹ ಮ್ಯಾಂಗೋ ಪಾನಿಪುರಿ, ಬನ್ನಿ ಅಮ್ಮ ಬನ್ನಿ, ಬನ್ನಿ ಅಯ್ಯ ಬನ್ನಿ, ಹೀಗೆ ಕರಿತಾ ಇದ್ಲು. ಅನುಪಮಳ ಶಬ್ದವನ್ನು ಕೇಳಿ ಕೆಲವರು, ಇನ್ನು ಕೆಲವರು ಅನುಪಮ ಬೋರ್ಡ್ ನೋಡಿ ಅಲ್ಲಿ ಅಂಗಡಿಯ ಬಳಿ ಬಂದ್ರು. ಪಾನಿಪುರಿಯನ್ನು ತಿಂದು ಹಣವನ್ನು ಕೊಟ್ಟು ಹೋದ್ರು. ಹೀಗೆ ಅಂದಿನಿಂದ ಸೊಸೆಯ ಪಾನಿಪುರಿ ವ್ಯಾಪಾರ ಚೆನ್ನಾಗಿ ನಡೀತಾ ಇರುವುದನ್ನು ನೋಡಿ ಅತ್ತೆ ಸುಶೀಲಾ ತುಂಬಾನೇ ಸಂತೋಷ ಪಡ್ತಾ ಇದ್ಲು. ಹಾಗೇನೆ ಅವಳ ಕೈ ತುಂಬಾ ಹಣ ಕೂಡ ಬಂತು.